ಹಾಯ್ ಸ್ನೇಹಿತರೆ, welcome back RK TECH Lingasugur YouTube channel. ಈ ಒಂದು ವಿಡಿಯೋದಲ್ಲಿ ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ ಬಗ್ಗೆ ತಿಳಿಯೋಣ. ನಮ್ಮ ಜನ ಈ ಶ್ರಮ್ ಕಾರ್ಡ್ ಇದ್ದರೆ ತಿಂಗಳ 3000 ರೂಪಾಯಿಗಳನ್ನು ಪಡೆಯಬಹುದು ಎಂಬ ಕಲ್ಪನೆಯಲ್ಲಿ ಇದ್ದಾರೆ. ಆದರೆ ಆ ಕಲ್ಪನೆ ನಿಜಾನೇ. ಒಂದು ಚಿಕ್ಕ ಬದಲಾವಣೆ ಇದೆ ಅಷ್ಟೇ. ಅದೇನೆಂದರೆ, ಪ್ರತಿ ತಿಂಗಳು 3000 ರೂಪಾಯಿಗಳನ್ನು ನೀವೆಲ್ಲರೂ ಸಹ ಪಡೆಯಬಹುದು. ಇದಕ್ಕೆ ಈ ಶ್ರಮ್ ಕಾರ್ಡ್ನ ಜೊತೆಗೆ ಮಾನ್ಧನ್ ಕಾರ್ಡನ್ನು ಸಹ ಹೊಂದಿರಬೇಕಾಗುತ್ತದೆ. ಅಸಂಘಟಿತರಾಗಿರುವಂಥವರು ಈ ಕಾರ್ಡ್ನ ಉಪಯೋಗಗಳನ್ನು ಪಡೆಯಬಹುದು. ನೀವು ಸಹ ಪ್ರತಿ ತಿಂಗಳು 3000 ರೂಪಾಯಿಗಳನ್ನು ಪಡೆಯಬೇಕಾದ್ರೆ ಕಡ್ಡಾಯವಾಗಿ ಈ ಶ್ರಮ್ ಕಾರ್ಡ್ನ ಜೊತೆಗೆ ಮಾನ್ಧನ್ ಕಾರ್ಡ್ ಸಹ ಹೊಂದಿರಬೇಕಾಗುತ್ತದೆ. ಇದಕ್ಕೆ ನಿಮ್ಮ ಮಾಸಿಕ ಆದಾಯ 15,000ಕ್ಕಿಂತ ಹೆಚ್ಚಿರಬಾರ್ದು. ಹಾಗೆ 18ರಿಂದ 40 ವರ್ಷದವರೆಗಿನ ಜನರು ಯಾರು ಬೇಕಾದರೂ ಈ ಕಾರ್ಡ್ಗೆ ಅಪ್ಲೈ ಮಾಡ್ಬೋದಾಗುತ್ತೆ. ಸೊ ಇದು ವಯಸ್ಸಿಗೆ ಅನುಗುಣವಾಗಿ ಅಮೌಂಟ್ ಎಷ್ಟು ಪೇ ಮಾಡಬೇಕು ಸರ್ಕಾರಕ್ಕೆ ಅಂತ ಇದೆ. ನಾವು ಈ ವಿಡಿಯೋ ಲಾಸ್ಟಲ್ಲಿ ಆ ಚಾರ್ಟ್ನ ಹಾಕಿದ್ದೀನಿ, ನೀವು ನೋಡ್ಬೋದು. ಪ್ರತಿ ತಿಂಗಳು ಅಥವಾ ಪ್ರತಿ ವರ್ಷ ನಾವು ಸರ್ಕಾರಕ್ಕೆ ಎಷ್ಟು ಅಮೌಂಟ್ನ ಪೇ ಮಾಡಬೇಕು ಅಂತ. ಈಗಿಂದ ನಾವು ಈ ಸ್ಕೀಮ್ಗೆ ಅಪ್ಲೈ ಮಾಡಿ ಪ್ರತಿ ವರ್ಷ ನಾವು ಮಾಸಿಕ ಆದಾಯವನ್ನು ಪೇ ಮಾಡ್ತಾ ಹೋದರೆ 60 ವರ್ಷ ಆದ ನಂತರ ಅದು ನಮಗೆ ಪೆನ್ಷನ್ ಟೈಪ್ ರಿಟರ್ನ್ ತಿಂಗಳ 3000 ರೂಪಾಯಿ ಬರುತ್ತೆ. ಎಸ್, ನೋಡ್ಬೋದು, ಇಲ್ಲಿ ಈ ಚಾರ್ಟ್ ಇದೆ. ಮತ್ತ್ಯಾಕೆ ತಡ ಮಾಡ್ತಾ ಇದ್ದೀರಾ? ನೀವೆಲ್ಲರೂ ಆಲ್ರೆಡಿ ಈ ಶ್ರಮ್ ಕಾರ್ಡ್ ಹೊಂದಿದ್ದೀರಾ. ಸೊ ಈಗ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಗೂ ಸಹ ಅಪ್ಲೈ ಮಾಡಿ ಪ್ರತಿ ತಿಂಗಳು 3000 ರೂಪಾಯಿಗಳನ್ನು ಪಡೆದುಕೊಳ್ಳಿ.